ಗುರು, ನಮ್ಮ ಗಾಡಿಗೆ ಲೋಡ ಇಲ್ಲ ಇಲ್ಲ. ನಮ್ಮ ಬಾಲಣ್ಣ ನಮ್ಗಿಂತ ಮುಂದೆ ಹಿಂದೆ ಬಂದಿದ್ದು ನೋಡಿ, ಕ್ರೇಟ್ ಹಾಕ್ತವ್ರ ಗಾಡಿಗೆ. ಗುರು, ಒಂದು ಅರ್ಧ ಗಂಟೆಗೆ ಮಳೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಡ್ತು ಗುರು. ನೋಡಿ, ಈಗ ಇಷ್ಟೇ ಲೋಡ್ ಮಾಡಿದ್ದು, ನಾನು 400 ಬಾಕ್ಸ್ ಹಾಕ್ಬೇಕು. ಇಲ್ಲಿ ನೋಡ್ರೆ ತಿರ್ಗಾ ಮಳೆ ಬರಂಗೈತಲ್ಲ.
ನನ್ನ ಬಿಟ್ಟು ಹೋಯ್ತೀರಾ?
ನೀವು ನಿಂದಾನೆ ಅಪ್ಪ ಖಾಲಿ ಮಾಡ್ತಾ.
ನನ್ನ ಬಿಟ್ಟು.
ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆಲ್ಲ ಸ್ನಾನ ಮಾಡ್ಕೊಂಬಂದು ನಮ್ಮ ಕಿಟ್ಟು ಇನ್ನೂ ನಾಷ್ಟ ಮಾಡಿಲ್ಲ.
ನಾಷ್ಟ.
AC ಹಾಕೊಂಡು ಕೂತಾರೆ ಗಾಡೀಲಿ, ನಮ್ದು AC ಬರ್ತಾ ಇಲ್ಲ.
ಆಲೂ ಪರೋಟ.
ಆಲೂ ಪರೋಟ. ನೋಡಿ, ನಮ್ಮ ಗಾಡಿ ಅಲ್ಲಿ ನಿಲ್ಸಿದ್ದೀವಿ.
3 ದಿನ ತಿಂದು ತಿಂದು.
ಎಲ್ಲ ಬೆಂಚ್ ಗಾಡಿಗಳೇ ಎಲ್ಲ.
ಇವರು ನಮ್ಮ ತುಮಕೂರು ಮನು ಅಂತ, ಇವರು ಹೆವಿ ಡ್ರೈವರು, ಪ್ರೋ ಡ್ರೈವರು.
ಆಮೇಲೆ
ಅವರೊಬ್ರು VLR owner ಅವರು ಅಲ್ಲಿ ಕೂತವ್ರೆ.
ಸಾಂಗ್ ಹಾಕೊಂಡು ಕೂತವ್ರಲ್ಲ ಬೆಳಗ್ಗೆಯಿಂದ.
ಯಾರ ನೋಡಿ ಅಣ್ಣ, ನೋಡ್ತಾವ್ರೆ, ಸ್ಮೈಲ್ ಕೊಡ್ತಾವ್ರೆ. ಅವ್ರ ತಮ್ಮವರು ಸಿಂಗಲ್ ಡ್ರೈವರ್ ಅವರೇ ಕಾಶ್ಮೀರ್ಗೆ. ಸಿಂಗ್ಸ್ಗೆಲ್ಲ ಡ್ರೈವರ್ ಇದ್ದಾರಪ್ಪ ಅವರು ಕಾಶ್ಮೀರ್ಗೆ.
ನಾವು ಹೋಗ್ಬೋದು.
ಈ ಗಾಡಿ ನೋಡ್ತಾರ, ಲೈಲ್ಯಾಂಡ್ಗೆ ಲಾರಿ ಕ್ಯಾಬಿನ್ ಕಟ್ಸವ್ರೆ. ಇಲ್ಲಿ ನಾವು ಇನ್ನೊಬ್ರು ಯೂಟ್ಯೂಬರು, ಇವರು ತೆಲುಗು CSR truck vlogs ಅಂತ.
ದೊಡ್ಡ ಯೂಟ್ಯೂಬ್ರ ಬಾ.
ಏನು?
ಎಷ್ಟು 50,000 ಇದ್ದಾರೆ. ಚೆಕ್ ಮಾಡಿದ್ಯಾ ನೀನು?
ಏನ್ ತಿಂದೆ? ಮಕ ಮುಚ್ಕೊತಾನೆ, ಹೆಂಗಸ್ತಾರ ರೇ.
ಬಾಗುರು ಹೋಗೋಣ ಎಣ್ಣೆ ಹೊಡೆಯಕ್ಕೆ.
ಎಣ್ಣೆ ಹೊಡಿಯಾಕ ಕೊಡಿಸ್ತಿ?
ಹೊಡಿಯಕ್ಕೆ.
ಏನು ಮಾತಾಡ, ರೆಸ್ಟ್ ಮಾಡಿ ಇವಾಗ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ ಆಚೆ ಕಡೆಗೆ. ನಾನು ಅಣ್ಣ ಇಲ್ಲಿ ಏನಪ್ಪ ಅಂದರೆ ಬಾಡಿನೂ ಹಾಕ್ಬಾರ್ದು, ಪ್ಯಾಂಟು ಹಾಕ್ಬಾರ್ದು, ಅಲ್ಲ ನಿಕ್ಕರ್ ಹಾಕ್ಬಾರ್ದು.
ಎಲ್ಲ ಚಡ್ಡಿ ಹಾಕ್ಬಾರ್ದು.
ಹ್ಞೂ, ಎಲ್ಲ ಗಾಡಿಗಳು ಹೆಂಗೆ ನಿಲ್ಸಿದ್ದೀವಿ. ಇದು ಬಂದು ನಮ್ಮ ಬಾಲಣ್ಣೊಂದು ನೋಡಿ. ಈಗ ಹೋಗಿ ಪ್ಯಾಂಟ್ ಹಾಕೊಂಡು ಶರ್ಟ್ ಹಾಕೊಂಡು ಹೋಗ್ಬೇಕು. ನಮ್ಮ ಗಾಡಿ ಟಾರ್ಪ ಮಾಡ್ಸಿರಲಿಲ್ಲ, ಟಾರ್ಪ ಮಾಡಿಸ್ಕೊಂಡು ನೋಡಿ. ನಿಧಾನ ನಿಧಾನ, ಬಿದ್ಗಿದ್ಯೋ ಬಿದ್ಗಿದ್ಯಾ ನೋಡಿ.
ನಮ್ಮ ತಾಯಿ ಅಣ್ಣಲ್ಲ ಮಂದ್ರಿಸ್ಬೇಕ ನಾವು.
ನೋಡೋಣ ಎಷ್ಟು ಎಮ್ಮೆ ಮಾಡ್ಕೊಂಡ್ರೆ ನಮ್ಮ ಪ್ರಜ್ವಲ್ ಅವರು.
ಅದು ಸತ್ಯವಾದ ಮಾತು. ನಮ್ ನಮ್ ಇದು ಮಾಡ್ಬೇಕು.
ನಮ್ಮ ಪ್ರಜ್ವಲ್ ಟ್ರಕ್ ಲಾಕ್ಸು, ನಮ್ಮ ಕಿಟ್ಟು ಟ್ರಕ್ ಲಾಕ್ಸು.
ಗೋಬಾಯ್ ಅಂತ ಮಾತಾಡಪ್ಪ.
ಏನಂತ?
ಮಾತಾಡು.
ಅಣ್ಣ, ಹಲೋ ಅಣ್ಣ, ಹೇಳಿ.
ಹೆಂಗ್ ಬಂದೆ ನೋಡಿ ಲೈಟು.
ಇದು ದುರ್ಗದ ಕಡೆ ಅಣ್ಣ.
ರೇಡಿಯಂ.
ಚಂದ್ರ.
ಟೊಮೆಟೊ ಗೊತ್ತಾಗಲಿಲ್ಲ.
ಯಾಕಂದ್ರೆ ನೀನು ಎಲ್ಲರಿಗೂ ಒಂದೊಂದು ಸೋಟ.
The next day.
ನೋಡಿ ಫ್ರೆಂಡ್ಸ್, ನಮ್ಮ ಅರ್ಮಾನವ್ರದ್ದು ಐಸ್ ಕ್ರೀಮ್ ಕೊಡಿಸ್ತಾರೆ ತಿನ್ನೋಕ್ಕೆ ನಮ್ಮೂರ್ಗೆ ಎಲ್ಲರಿಗೂ. ಮೆಲ್ಲಗೆ ಬಂದ್ಬಿಟ್ಟು ಕ್ಯಾನ್ ಎತ್ಕೊಂಡೋಗ್ಬಿಟ್ಟು ಗಾಡಿಗೆ ತುಂಬಿಸ್ಕೊಂಬಿಟ್ಟು ಹೆಂಗ್ ಬರ್ಬಿಟ್ಟ ನೋಡು.
ಯಾಕೆ 200 ರೂಪಾಯಿ ಯಾಕೆ ಕೊಟ್ಟದು?
ಪ್ರಸಾದ್ 200 ರೂಪಾಯಿ, 200 ರೂಪಾಯಿ ಪಾರ್ಕಿಂಗ್ ಕೊಡ್ತಾ ಇರೋದಪ್ಪ, ಅಲ್ಲೋಗಿ ಎತ್ಕೊಂಬ ಅಂತ ಹೇಳ್ತೀರಾ?
ಹೌದಾ?
ಹೌದಾ? ಏನ್ ತಿಂದೆ ಈಗ?
ನಾವು ಹೌದು ಕಲ್ಲಾನೆ.
ಹೊಟ್ಟೆ ಸತ್ತೈತೆ ನಂಗೆ.
ಹಾ,
ಏನಾರ ಮಾಡು, ಚಿಕನ್ ತಿನ್ನಲ್ಲ ನಾನು. ಇದು ಪೌಡ್ರು ಪ್ಯಾಕೆಟ್ ಐತಲ್ಲ, ಮ್ಯಾಗಿ ಪ್ಯಾಕೆಟು, ಅದು ಇದು ಪುಳಿಯೋಗರೆ ಮಾಡುವ.
ಚಿಕನ್ ಟೊಮೊಟೊ ಬಾತ್ ಮಾಡೋಣ. ಹೌದು
ಟಮಾಟ ಮತ್ತು ಅವ್ರು ಎಲ್ಲ ತಿನ್ನಲ್ವಾ?
ನೋಡಿ ಎಷ್ಟು ಖಾಲಿ ಮಾಡೋರು.
ಮತ್ತೆ ಹೇಳಿದರೆ ಬಟಾಣಿ ನೆನಾಕ್ತಿದ್ದೆ ಬೆಳಗ್ಗೆ. ನೆನ್ನೆನೆ ಬಟಾಣಿ ನೆನಾಕಿ ಏನೋ ಮಾಡ್ಬೋದು.
ಹಾಂ,
ತರಕಾರಿ ಏನೈತಿ ಈಗ?
ತರಕಾರಿ ಕೋಸ್ ಐತೆ,
ಕೋಸು ಗೋಬಿ ಮಾಡ್ಬಿಡೋಣ.
ಗೋಬಿ ಮಾಡೋಣ.
<laughs> ನೋಡು, ಇಲ್ಲಿ ಮಾತ್ರ ಒಳ್ಳೆ ನೆಳ್ಳೈತೆ ನೋಡಿ, ಎಲ್ಲ ಬಿಸಿ ಗುರು.
ಎಲ್ಲರೂ ಗೂಡಗೆ ಮಾಡ್ತಾವ್ರೆ.
ಗುರು ನಮ್ಮ ಗಾಡಿಗೆ ಲೋಡ ಇಲ್ಲ ಇಲ್ಲ, ನಮ್ಮ ಬಾಲಣ್ಣ ನಮ್ಗಿಂತ ಮುಂದೆ ಹಿಂದೆ ಬಂದಿದ್ದು ನೋಡಿ, ಕ್ರೇಟ್ ಹಾಕ್ತವ್ರ ಗಾಡಿಗೆ. ನಮ್ಮದು ಮೋಸ್ಟ್ಲಿ ಇನ್ನೇ ಸಲಗ ಒಂದು ಗಾಡಿ, ಐಚರ್ ಒಂದು ಗಾಡಿ ಹೋದ್ಮೇಲೆ ನಮ್ಮ ಗಾಡಿಗಳು ಲೋಡ್ ಆಗೋದು. ಇವತ್ತಿಗೆ 2 ದಿವಸ ಆಯ್ತು ಗುರು ಇಲ್ಲಿ ಬಂದು.
The next day.
Guru finally ನನ್ನ ಗಾಡಿಗೂ ಇವತ್ತು ಲೋಡ್ ಬಂತು. ಈಗ ಕ್ರೇಟ್ ಇದಾಕೋರೆ ಬಾಕ್ಸು, ಈಗ ನಾಷ್ಟ ಮಾಡ್ಕೊಂಡು ಹೊರಡಬೇಕು ನೋಡಿ. ಈಗ ಬಾಕ್ಸ್ ಹಾಕಿದ್ರೆ ಇಲ್ಲೇ, ಈಗ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊರಡ್ಬೇಕು. ಲೊಕೇಶನ್ ಕಳಿಸ್ತಾರೆ ಪಾರ್ಟಿ. ಗುರು ಒಂದು ಅರ್ಧ ಗಂಟೆಗೆ ಮಳೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಡ್ತು ಗುರು. ನೋಡಿ ಹೆಂಗೆ ಬೇಕು ಹಂಗೆ ಟಾರ್ಪಲ್ ಹಾಕೊಂಡು, ಟಾರ್ಪಲ್ ಬೇರೆ ತೂತು ತೂತಾಗ್ಬಿಡೈತೆ ನೋಡಿ ಗುರು. ಈಗ ಇಷ್ಟೇ ಲೋಡ್ ಮಾಡಿದ್ದು, ನಾನು 400 ಬಾಕ್ಸ್ ಹಾಕಬೇಕು. ಇಲ್ಲಿ ನೋಡ್ರೆ ತಿರ್ಗಾ ಮಳೆ ಬರಂಗೈತಲ್ಲ, ಅದಕ್ಕೆ ಈ ಗೋಡಂತಾಗ ದಾಣ ಹಾಕ್ರಿ, ಬೆಳಿಗ್ಗೆ ತಿರ್ಗಾ ನಾವು ತಗೊಂಬನ್ನಿ ಅಂತಂದರು. ಸುಮ್ಮನೆ ಹಾಕ್ಬೇಕು, ಎಲ್ಲ ಟಾರ್ಪಲೆಲ್ಲ ಹೊರ್ದೋಯ್ತು ಗುರು, ಅದಕ್ಕೋಸ್ಕರ. ಗುರು ನೋಡಿ ಹೊರಟಿದ್ದೀವಿ, ಇದೇನೋ ಪೇಮೆಂಟ್ ಹಾಕಿಲ್ಲ, ಇಲ್ಲೇ ವೆಯ್ಟ್ ಮಾಡುವಂಥವ್ರೆ, ಪೇಮೆಂಟ್ ಹಾಕೊಂಡು ಹೊರಡಬೇಕು. ತಮ್ಮದಣ್ಣ ಗುರು ಇವಾಗ ಬಿಲ್ ಪೇಮೆಂಟ್ ಆಯ್ತಂತೆ, ಈಗ ಹೊರಟಿದ್ದೀವಿ. ನಮ್ಮ ಪ್ರಜ್ವಲಂಗೆ ಅಡುಗೆ ಮಾಡಕ್ಕೆ ಹೇಳಿದ್ದೀವಿ, ಅಡುಗೆ ಮಾಡ್ಕೊಂಡು ತಿಂದ್ಬಿಟ್ಟು ಬೆಳಿಗ್ಗೆ ಇದು ಮಾಡೋ ಗುರು. ರೆಡಿ ಈರುಳ್ಳಿ ಲೋಡ್ ಮಾಡಕ್ಕೆ ಹೋಯ್ತೀವಲ್ಲ ಆ ಥರ ಐತಿ ಎಲ್ಲ. ಹಿಂದೆ ಕ್ಲೀನಾಗಿ ಹಗ್ಗ ಹೊಡೆದಿಲ್ಲ, ಅದೇ ಹಿಂಸೆ, ಎಲ್ಲಿ ದಬಾಕೊಂಬಿಡ್ತಾವ ಬಾಕ್ಸ್ಗಳು ಅಂತ. ನೋಡಿ ನಮ್ಮವರು ಮತ್ತೆ ಪಾರ್ಟಿ ಇಲ್ಲೇ ಕೂತವ್ರೆ. ನಮ್ಮ ಸೋಮಣ್ಣವರು ಅಲ್ಕಿಸ್ಕೊಂಡು ನಗ್ತಾವ್ರೆ, ಬಾಟ್ಲಿ ಇವತ್ತು ಪೋಟ್ಲಿ ಸಿಕ್ಕಿಲ್ಲ ಅಂತ, ಇವತ್ತು ಕೊಡ್ಸೋದಲ್ಲ ಇವತ್ತು.
ಹೋಟ್ಲಿ ಎಲ್ಲ ಕಡೆ ಲೋಡ್ ಆಗ್ಬಿಟ್ರೆ ಸಾಕಾಯ್ತು.
ನಮ್ಮ ಸಲ್ಗಾ ಗಾಡಿನೂ ಬಂದೈತೆ, ಮತ್ತು ನಮ್ಮ ಪ್ರವೀಣ್ ಗಾಡಿನೂ ಬಂದೈತೆ. ಈ ನನ್ನ ಗಾಡಿಯಿಂದ ಇದು ಕ್ರಾಸಿಂಗ್ ಮಾಡಿ ಪಕ್ಕದಲ್ಲಿ ಒಂದು ಐಚರ್ ಐತೆ, ಐಚರ್ ಗಾಡಿ ನನಗೆ ಹಾಕ್ತಾರಂತೆ. ಅದು ಲೇಟಾಗಿ ಬಂದಿರೋದಲ್ಲ, ಅದಕ್ಕೆ ಎಲ್ಲ ಒಟ್ಟಿಗೆ ಬಿಡ್ತೀವಿ ಗುರು. ನೋಡಿ ಇವನು ಇಲ್ಲೇ ಬಂದ್ಬಿಟ್ಟ, ಅಲ್ಲಿದ್ದವರು.
ನನ್ನ ಬಿಟ್ಟು ಹೋಯ್ತೀರಾ?
ನೀವು ನೀವಿಂದಾನೇ ಅಪ್ಪ ಖಾಲಿ ಮಾಡ್ತಾ ಇರೋದು.
ನನ್ನ ಬಿಟ್ಟು ಹೋಯ್ತೀರಾ?
ಮುಕ್ಕಾಲ್ ಗಾಡಿ ಖಾಲಿ ಮಾಡಿಸ್ತಾ ಇದೆಯಾ?
ಜಂಪಕ್ ಜಂಪಕ್ ಜಂಪಕ್.
ಮುಕ್ಕಾಲ್ ಬಾ ಖಾಲಿ ಮಾಡ್ಸಿದ್ಯಾ, ಏನ್ ಅನ್ಸವ ನಿನ್ಗೆ?
ನಿನ್ಗಿಂತ ಮುಂದ್ಗಡೆ ಇರೋ ಶಾಟ ತರ್ಕೊಂಡು ಇಲ್ಲೇ ಇರ್ತಾರಲ್ಲ ಅವರು.
ಇರ್ಲಿ ಬಿಡು.
ನೀನೇನೋ ಹೋಗಿದಿ, ನಿನ್ಗಿಂತ ಮುಂದೆ ಇರೋ ಗಾಡಿ ಲೋಡ್
ನಾನು ಆಮೇಲೆ ಲಾರಿ ಬಂದಾಗ ಹೇಳ್ದೆ ಅವನಿಗೆ, ಯಾವ್ದಾರ ಗಾಡಿ
ಏನ್ ಅಂದು, ಆ ಲಾರಿ ಬರ್ಲಿ ಅಂಗಡಿ ಕ್ರಾಸಿಂಗ್ ಮಾಡೋರು, ಆ ಲಾರಿ ಬರ್ಲಿ ಅಂಗಡಿ ಕ್ರಾಸಿಂಗ್ ಮಾಡೋರು, ಆ ಲಾರಿ ಬಂದು ಅವ್ನಿಗೆ ಹಾಕೋದ್ರು ಅಷ್ಟೇ.
ಈ ಚಂಗಾಲಿ ಬಡ್ಡಿದ್ದು.
ನೋಡ್ರಿ, ಹೀರೋ ಹೀರೋ ಲವರ್ ಬಾಯ್, ಅದು ಆಂಟಿ ಲವರ್. ಚಿಕನ್ ಮಾಡ್ಕೊಂಬಿಟ್ಟವ್ರೆ ಇವರು. ನನಗೆ ಸಾರು ಮಾಡುವರೆ ನಮ್ಮ ಪ್ರಜ್ವಲ್ ಅವ್ರು ಸಾರು ಮಾಡುವರೆ. ಇದೇ ತಿಂದು ಮನೆ ಕಮ್ಮಕು. ನೀವೇನ್ ಮಾಡಿದೀರಾ? ನೀವೇನ್ ಮಾಡಿದೀರಾ?
ಬಿರಿಯಾನಿ ಮಾಡಿದ್ವಿ.
ಬಿರಿಯಾನಿನ ಇದು ಟೊಮೆಟೊ ಗೊಜ್ಜು?
ಟೊಮೊಟೊ ಗೊಜ್ಜು ಮಧ್ಯಾಹ್ನ.
ಬ್ಯಾಗ್ ಡ್ಯಾಮೇಜ್ ಐತೆ.
ನಮ್ಮ ಹೊಸ ಭಟ್ರು ಆಗಮನ ಇವತ್ತು. ಏನಣ್ಣ ಅಲ್ವಾ? ನಮ್ಮವ್ರು ಟಾರ್ಚ್ ಹೊಡಿತಾವ್ರೆ, ಟಾರ್ಚ್.
ಎಲ್ಲ ಗಾಡಿ ಓಡ್ಬೋದು.
ಗುರು, ನಮ್ಮ ಸಲ ಗಾಡಿ ಗೋಡ ಆಗೈತೆ, ಹೊಳ್ತಾರೆ ಅವರು. ನಾವು ಗಾಡಿ ಆ ಕಡೆ ನಿಲ್ಸಿದೀವಿ ಲಾಸ್ಟಲ್ಲಿ. ಟಾರ್ಪಲ್ ಹಾಕೊಂಡ್ರೆ 20 ಸತಿ ಯಾವ ಬೆಸ್ತಂಗುರು ಟಾರ್ಪಲ.
The next day.
ಗುರು, ಇವಾಗ ಟೈಮ್ ಬಂದು 5:30. ಈಗ ಲೊಕೇಶನ್ ಕಳ್ಸೋರೆ. 18 ಬಾಕ್ಸ್, 18 ಕಿಲೋಮೀಟ್ರ್ ಐತೆ. ಇವರು 23 ಕಿಲೋಮೀಟ್ರ್ ಐತೆ, ಹೋಗ್ಬೇಕು. ಬಾಕ್ಸ್ ಹಾಕೊಂಬೋಗೋಣ, ಹೋಗೋಣ. ನಮ್ಮದೇನು ಬಾಕ್ಸ್ ಏನಿಲ್ಲ, ಹಂಗೆ ಹೋಗೋಂದವ್ರೆ, ನೋಡಬೇಕು ಗುರು. ಇಲ್ಲಿ ಇನ್ನೊಂದು ಪಾಯಿಂಟ್ಗೆ ಬಂದು ಲೋಡ್ ಮಾಡೋಣ ಅಂತ. ಇಲ್ಲಿ ತಿರ್ಗಾ ಇನ್ನೊಂದು ಪಾಯಿಂಟ್ಗೆ ಹೋಗುವಂಥವ್ರು ಇವರು. ಟೋಟಲ್ ಮೂರು ಪಾಯಿಂಟ್ ಲೋಡ್ ಆಯ್ತು ಗುರು. ನೋಡಿ ಗುರು, ಫೈನಲಿ ಲೋಡ್ ಆಯಿತು. ಟಾರ್ಪಲ್ ಹಾಕಿ ನಿಲ್ಸಿದ್ವಿ. ಈಗ ಇವ್ರಿಗೆ ಊಟ ಮಾಡೋಕ್ಕೆ ಹೇಳಿದ್ದು, ಅಡುಗೆ ಮಾಡೋಕ್ಕೆ. ಅಡುಗೆ ಮಾಡೋರೆ, ಊಟ ಮಾಡ್ಕೊಂಡು ಹೋಗೋ ಗುರು. ನೋಡಿ, ತೋಟದಲ್ಲಿ ಮನೆ ಕಟ್ಕೊಂಡವ್ರೆ. ಬೆಳಗ್ಗೆ ತಿಂದಿರೋದು ಗುರು ನಾಷ್ಟನ, ಮಧ್ಯಾಹ್ನನೂ ಇಲ್ಲ, ಏನಿಲ್ಲ. ನಾನು ಕಿತ್ಕೊಂಡು ನಾನು ಹೋಗ್ಬೇಕಾರೆ ಗಾಳಿ ಮೇಣು.
ಇಲ್ಲವಣ.
ಏ ಅವೇ, ನಿಂಗೊಂದು ಟಾರ್ಚ್ ಕೊಡ್ತೀನಿ, ನಾನು ಟಾರ್ಚ್ ಹಾಕಂತೀನಿ, ಆಯಿತಾ?
ಕುಯ್ದವನು ಅದವ. ಅಣ್ಣ, ಯಾರನ್ನ ಕುಯ್ದು ಹಣ್ಣ ಇದ ಮಾಡ್ರೆ ಕೇಳವು.
ಏ ಇಲ್ಲ, ಐತೆ ಒಂದೊಂದು ಅವೇ ಎರಡೆರಡು.
ಅವ ಅವು ಕಾಯೇ ಬಿಡ್ತಾ ಇರೋದಾರ ಮಕ್ಕಳು.
ಹಾಂ.
ಅವ್ರು ಬುದ್ಧಿವಂತರು, ಹಣ್ಣಾಗಿಲ್ಲ ಹೋದವ ಬಿಡ್ತಾರೆ.
ಹ್ಞೂ. ಹ್ಞೂ.
ಅವು ಇವು ಕಲ್ಲ ತಿರುಗಿರೋ ಮಾತ್ರ ಕುಯ್ಯೋದು.
ಹ್ಞೂ.